Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ಹೊಸ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಮಧ್ಯಾಹ್ನದ ಊಟನೂ ಕೂಡ ಮಾಡಿದ್ದಾಯ್ತು. ಅಡುಗೆ ಎಲ್ಲ ಮಾಡಿಕ್ಕಿದ್ದೀನಿ, ಇನ್ನೂ ಊಟ ಏನೂ ಮಾಡಿಲ್ಲ. ಇನ್ನು ಅವರು ಕೂಡ ಬಂದಿಲ್ಲ ಊಟ ಮಾಡೋದಕ್ಕೆ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಬಸ್ಸಾರು ಮಾಡಿದೆ. ನುಗ್ಗೆ ಸೊಪ್ಪು, ಹೀರೆಕಾಯಿ ಮತ್ತು ಹುರುಳಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ. ಸಾಂಬಾರು ಹೇಗಾಗಿದೆ ಏನು ಅಂತ ಇನ್ನೂ ಗೊತ್ತಿಲ್ಲ, ಅವ್ರು ಇನ್ನೂ ಬಂದಿಲ್ವಲ್ಲ ಊಟ ಮಾಡಿ, ಹಾಗಾಗಿ ಊಟ ಮಾಡೋಕೆ ಬಂದಾದಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಏನೋ ಮಾಡೋಕ್ಕೋಗಿ ಮಾಡಿದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಇನ್ನು ನಾಳೆ ಅವರು ಇರೋದಿಲ್ಲ, ಇವತ್ತು ಸಂಜೆ ಅವರು ತಿರುಪತಿಗೆ ಹೋಗ್ತಾ ಇದ್ದಾರೆ. ನಾಳೆ ಅವ್ರ ಬರ್ತಡೇ ಇದೆ, ಹಾಗಾಗಿ ತಿರುಪತಿಗೆ ಹೋಗ್ತಾ ಇದ್ದಾರೆ. ಡಿಸೆಂಬರ್ 2ನೇ ತಾರೀಕು ಅವ್ರ ಬರ್ಡೇ ಇರೋ ಕಾರಣ ಒಂದ್ಸಲ ತಿರುಪತಿಗೆ ಯಾವತ್ತೂ ಹೋಗಿಲ್ವಲ್ಲ, ಹಾಗಾಗಿ ಒಂದ್ಸಲ ಹೋಗಿದ್ದು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಹಾಗಾಗಿ ಇವಾಗ ಅವ್ರಿಗೆ ಏನಾದರೂ ಹೋಗ್ತಾರಲ್ಲ, ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಗುಲಾಬ್ ಜಾಮೂನ್ ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಪೌಡ್ರ್ ಇತ್ತಾಯ್ತಾ, ಮಾಡೇ ಇಲ್ಲ, ತುಂಬ ದಿನ ಆಗ್ಬಿಡ್ತು, ಒಂದು ಸುಮಾರು ಒಂದು 4 ತಿಂಗಳಾಯ್ತು ಅನಿಸುತ್ತೆ. ಹಾಗೆ ತಂದಿಟ್ಬಿಟ್ಟು ಮಾಡೇ ಇಲ್ಲ, ಹಾಗಾಗಿ ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ, ಯಾವಾಗ ಮಾಡಿದ್ರು ಕೂಡ ನೀಟಾಗಿ ಕ್ಲೀನ್ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಕೂಡ ಹಾಲಲ್ಲೇ ಯಾಕೆ ಮಾಡೋದು, ಒಂದ್ಸಲ ನೀರಲ್ಲಿ ಮಾಡಿಲ್ಲ, ಯಾವತ್ತೂ ಕೂಡ ಮಾಡಿಲ್ಲ, ಹಾಲಲ್ಲೇ ಮಾಡೋದು. ಹಾಲು ನೀರಲ್ಲಿ ಮಾಡಿದ್ರು ಚೆನ್ನಾಗಿ ಬರುತ್ತೆ, ಹಾಲಲ್ಲಿ ಮಾಡಿದ್ರು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀಟಾಗಿ ಅದನ್ನು ಇದು ಮಾಡ್ಬೇಕು ಅಷ್ಟೇ, ಮಿದ್ದಿಸ್ಬೇಕು ಚೆನ್ನಾಗಿ, ಅವಾಗ ಗುಲಾಬ್ ಜಾಮೂನ್ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅನ್ನೋದು. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ ಪೂಜೆ ಕೂಡ ಆಯಿತು. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಪೂಜೆ ಕೂಡ ಮಾಡಿದ್ದಾಯಿತು. ಬೇಗನೆ ಮಾಡಿಬಿಟ್ಟೆ ಇವತ್ತು ಪೂಜೆನ. ಅವ್ರು ಹೋಗ್ತಾರಲ್ಲ, ಹಾಗಾಗಿ ಅವ್ರು ಹೋದಾದ್ಮೇಲೆ ಸ್ನಾನ ಮಾಡಬಾರ್ದು ಅಂತ ಹೇಳಿ ಪೂಜೆನೂ ಕೂಡ ಬೇಗನೆ ಮುಗಿಸ್ದೆ ಅಂತೇಳಿ ಮಾಡಿದ್ನಲ್ಲ, ಪಲ್ಯ ಮತ್ತು ಸಾಂಬಾರು ಎಲ್ಲ. ನೋಡೋಣ, ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ, ಹಾಗಾಗಿ ಹೇಗೆ ಬರುತ್ತೆ ಅಂತ ಇನ್ನೊಂದ್ಸಲ ಚೆನ್ನಾಗಿದ್ದರೆ ಟೇಸ್ಟು ತೋರಿಸ್ತೀನಿ ಹೇಗೆ ಮಾಡಿದ್ದೆ. ಫಸ್ಟ್ ಏನು ಮಾಡ್ತೀನಿ ಅಂತ ಅಂದರೆ ಪಾಕ ಕಾಯಿಸಿಟ್ಬಿಡ್ತೀನಿ, ಸಕ್ಕರೆ ಪಾಕನ. ಆಮೇಲೆ ಗುಲಾಬ್ ಜಾಮೂನ್ಗೆ ರೆಡಿ ಮಾಡ್ಕೊತೀನಿ. ಈ ಸಲ ಜಾಸ್ತಿ ಮಾಡೋಕೆ ಹೋಗಲ್ಲ, ಯಾಕಂದರೆ ಮನೇಲಿ ಸ್ವೀಟ್ ಮಾಡಿಬಿಟ್ರೆ ತಿನ್ಬೇಕಂತ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಮಾಡೋದೇ ಬೇಡ, ಸ್ವಲ್ಪನೇ ಮಾಡೋಣ, ಅಷ್ಟೇ ಸಾಕು. ಈ ಕಪ್ನಲ್ಲಿ 1.5 ಕಪ್ನಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಆಮೇಲೆ ಏನಾದರೂ ಬೇಕು ಅಂತ ಅನಿಸಿದ್ರೆ ಹಾಕೊಂಡ್ರೆ ಆಯಿತು ಅಂತ ಹೇಳಿ. ಇನ್ನು ಇದೇ ಕಪ್ಪಲ್ಲಿ ಒಂದು 2 ಕಪ್ಪಷ್ಟು ಅಥವಾ 2.25 ಕಪ್ನಷ್ಟು ನೀರು ಹಾಕೊಂತೀನಿ. ಸ್ವಲ್ಪ ಪಾಕ ಸ್ವಲ್ಪ ಗಟ್ಟಿಯಾಗಿ ಬರಲಿ ಅಂತಂದರೆ, ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿ ತೆಳುಗೂ ಅಲ್ಲ, ಆ ಥರ ಬರಲಿ ಅಂತ ಹೇಳಿ.
ಇದರಲ್ಲಿ 2.5 ಕಪ್ನಷ್ಟು ನೀರು ಹಾಕೊಂಡಿದ್ದೀನಿ. ಇವಾಗ ಇದನ್ನು ಫಸ್ಟ್ ಕಾಯಕ್ಕೆ ಇಟ್ಬಿಡೋಣ. ಇದಕ್ಕೆ ನಾನಿವಾಗ ಸ್ವಲ್ಪ ಕೇಸರಿ ಕೂಡ ಸೇರಿಸ್ಕೊತೀನಿ. ಸ್ವಲ್ಪ ಕೇಸರಿ ಮತ್ತು ಏಲಕ್ಕಿ ಎರಡೂ ಕೂಡ ಸೇರಿಸ್ಕೊತೀನಿ. ಮೊದಲನೇದಾಗಿ ನಾನಿಲ್ಲಿ ಗುಲಾಬ್ ಜಾಮೂನ್ ಮಾಡೋದಕ್ಕೆ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಪೌಡರ್ನ ಹಾಕೊಂಡಿದ್ದೀನಿ, ಅಂದರೆ ಒಂದು ಪ್ಯಾಕ್ನಷ್ಟು ಪೌಡರ್ನ ಹಾಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಬ್ಲೆಂಡರ್ನಲ್ಲಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಗಂಟೆಲ್ಲ ಇರುತ್ತಲ್ಲ, ಆವಾಗ ನೀಟಾಗಿ ನಾದಿದ್ರೆ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಮೊದಲು ಫಸ್ಟೇ ಈ ಥರ ಎಲ್ಲ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡ್ಬಿಡ್ತೀನಿ. ಅದು ಇಂಟೆ ಇರೋದೆಲ್ಲ ನೀಟಾಗಿ ಹೊಡಿಬೇಕು. ಇಲ್ಲಿ ಒಂದು 3/4 ಗ್ಲಾಸ್ನಷ್ಟು ಹಾಲು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊತೀನಿ. ಈ ಗುಲಾಬ್ ಜಾಮೂನು ಹೊಡಿಬಾರ್ದು ಅಂತ ಅಂದರೆ ಅದನ್ನ ಚೆನ್ನಾಗಿ ನಾದ್ಕೊಬೇಕು. ಅದರಲ್ಲೇ ಅದು ಒಡೆಯುತ್ತಾ ಇಲ್ವಾ ಅಂತ ಗೊತ್ತಾಗೋದು. ನಾವು ಚೆನ್ನಾಗಿ ನಾದಿಲ್ಲ ಅಂತ ಅಂದರೆ ಅದು ಎಣ್ಣೆಗೆ ಹಾಕಿದ ತಕ್ಷಣ ಅದು ಒಡೆದೋಗ್ಬಿಡುತ್ತೆ. ಒಂದು ಚೆನ್ನಾಗಿ ನಾದ್ತೀವಿ ಅಂತ ನೋಡಿ, ಆವಾಗ ಅಷ್ಟು ಚೆನ್ನಾಗಿ ಅದು ಬರುತ್ತೆ. ಈ ಆಯಿಲ್ಗೆ ಹಾಕಿದ ತಕ್ಷಣ ಅದು ಒಡೆದೋಗ್ಬಿಡಲ್ಲ, ನೀಟಾಗಿ ಕ್ಲೀನಾಗಿ ಬರುತ್ತೆ. ಮತ್ತು ಜಾಸ್ತಿ ದಪ್ಪ ದಪ್ಪ ಉಂಡೆ ಕಟ್ಟಿದ್ರು ಅಷ್ಟೇ ಗುಲಾಬ್ ಜಾಮೂನು ಒಡೆದೋಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮ್ ಆಗಿ ಉಂಡೆ ಕಟ್ಟಬೇಕು ಯಾವಾಗಲೂ ಕೂಡ. ಇದು ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು, ಒಂದು ಮೀಡಿಯಮ್ ಆಗಿ ಕಟ್ಕೊಬೇಕು. ಜಾಸ್ತಿ ಗಟ್ಟಿ ಆಗೋದ್ರೆ ಏನಾಗ್ಬಿಡುತ್ತೆ ಅಂದರೆ ಅದೊಂಥರ ನೀಟಾಗಿ ಟೆಕ್ಸ್ಚರ್ ಬರಲ್ಲ, ಅವಾಗ ರಫ್ ಅನಿಸುತ್ತೆ. ಜಾಸ್ತಿ ಸ್ಮೂತ್ ಆದರೆ ಅದನ್ನ ಉಂಡೆ ಕಟ್ಟೋಕೆ ಆಗೋದೇ ಇಲ್ಲ. ಚೆನ್ನಾಗಿ ಗುಲಾಬ್ ಜಾಮೂನ್ ಹಿಟ್ಟನ್ನ ನಾದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಈ ಕಡೆ ಎಣ್ಣೆನೂ ಕೂಡ ಕಾಯಕ್ಕಿಟ್ಟು ಇದು ಅಷ್ಟರಲ್ಲಿ ಸ್ವಲ್ಪ ಆರುತ್ತೆ. ಪಾಕ ಕೂಡ ತೆಗೆದಿಟ್ಟಿದ್ದೀನಿ, ಆರುತ್ತಷ್ಟರಲ್ಲಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಹೆಚ್ಚೆಚ್ಚು ವೀಡಿಯೋಗಾಗಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ರೀತಿಯಾಗಿ ಒಂದು ಮೀಡಿಯಮ್ ಆಗಿ ಉಂಡೆ ಮಾಡಿಕೊಂಡು ಸಣ್ಣ ಉರಿನಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ತೀರಾ ಸಣ್ಣಗಂತನೂ ಅಲ್ಲ, ಒಂದು ಮೀಡಿಯಮಲ್ಲಿ, ಮೀಡಿಯಮ್ ಟು ಲೋ ಫ್ಲೇಮ್ ಆ ಥರ ಮಾಡಿಕೊಂಡು ನೀಟಾಗಿ ಬಾಯ್ಲ್ ಮಾಡ್ಕೊಬೇಕು. ಚೆನ್ನಾಗಿ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗಲೇ ಕೈ ಆಡಿಸ್ಬಾರ್ದು, ಯಾಕೆಂದರೆ ಒಡ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಜಾಮೂನ್ ಕೂಡ ರೆಡಿ ಆಯಿತು. ಅದನ್ನು ಸ್ವಲ್ಪ ಪಾಕದೊಳಗೆ ಹಾಕಿದ್ದೀನಿ ಮತ್ತು ಇನ್ನು ಸ್ವಲ್ಪ ಬೇಯಕ್ಕೆ ಇಟ್ಟಿದ್ದೀನಿ. ಏನಂದರೆ ನನಗೆ ಜಾಮೂನ್ನ ಅದು ಕೋಲ್ಡ್ ತಣ್ಣಗಾದ್ಮೇಲೆ ತಿನ್ನೋದಕ್ಕಿಂತ ಬಿಸಿ ಇರುವಾಗಲೇ ತಿನ್ನೋಕೆ ಇಷ್ಟ ನನಗೆ. ಯಾರೆಲ್ಲ ನಂತರ ಬಿಸಿ ಇರೋವಾಗ ತಿನ್ನೋಕೆ ಇಷ್ಟಪಡ್ತೀರಾ ನೋಡಿ, ಅವರೆಲ್ಲ ಕಮೆಂಟ್ ಮಾಡಿ.
ನೀನು ಗೊಂಬೆ.
ನೀಟಾಗಿ ಐರನ್ ಮಾಡಿದ್ದಾಯಿತು. ಇದನ್ನು ಎತ್ತಿ ಬ್ಯಾಗ್ ಹಾಕ್ಬಿಡೋಣ.
ನಾನಿಲ್ಲಿ ಬಿಸಿಬೇಳೆಭಾತ್ powder ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಮೊದಲನೇದಾಗಿ ಒಂದು ಪ್ಯಾನ್ಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಮೆಂತ್ಯ, ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮೆಣಸನ್ನು ಒಂದೊಂದು ಟೇಬಲ್ ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು, ಮತ್ತು ಉದ್ದಿನಬೇಳೆ ಕಡಲೆಬೇಳೆನ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು, ಜಾಸ್ತಿ ಸೀಸೋಕ್ಕೆಲ್ಲ ಹೋಗಬೇಡಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಬಿಸಿಬೇಳೆಭಾತ್ powder ಅಂತೂ. ಹೊರಗಡೆಯಿಂದ ತಂದು ಮಾಡೋದಕ್ಕಿಂತ ನಾವೇ ಮಾಡಿಕೊಂಡ್ರೆ ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಟೇಸ್ಟ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ನಾನಿಲ್ಲಿ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅದು ಕ್ರಿಸ್ಪಿ ಆಗೋವರೆಗೂ ಕೂಡ ಹುರ್ಕೊತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಲಾಸ್ಟಲ್ಲಿ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಆದಷ್ಟು ಹಸಿ ಕರ್ಬೇವಿನ ಸೊಪ್ಪು ಹಾಕಿ ತುಂಬಾ ಫ್ಲೇವರಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಲಾಸ್ಟಲ್ಲಿ ಧನಿಯದ ಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಧನಿಯಾ ಬೀಜಗಳನ್ನ ಒಂದು ಹಿಡಿಯಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಕೈ ಮುಷ್ಟಿನಲ್ಲಿ ಒಂದು ಹಿಡಿ ಹಿಡಿದ್ರೆ ಎಷ್ಟಾಗುತ್ತೆ ನೋಡಿ, ಅಷ್ಟನ್ನು ಸೇರಿಸ್ಕೊಳ್ಳಿ. ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಯಾಕೆಂದರೆ ಫಸ್ಟೇ ಹಾಕ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಧನಿಯಾ ಕಾಳನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಹುರ್ಕೊಬೇಕು, ಅದು ಘಮ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಗ್ಯಾಸ್ನ ಆಫ್ ಮಾಡಿ ಕೊನೆಯದಾಗಿ ನಾನಿಲ್ಲಿ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಇದನ್ನು ಸ್ವಲ್ಪ ಕೂಲ್ ಆಗೋವರೆಗೂ ಕೂಡ ಬಿಡಬೇಕು, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು. ಇವಾಗ ಈ ಮಿಶ್ರಣನ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಬನ್ಸಿ ರವೆ ಬರುತ್ತೆ ನೋಡಿ, ಆ ಥರ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ನುಣ್ಣಗೋಲ್ಲ, ಜಾಸ್ತಿ ತರ್ತರಿಯಾಗೋಲ್ಲ, ಆ ಥರ ಮೀಡಿಯಮ್ನಲ್ಲಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಾಂದರೂ ಈ ಪೌಡರು ಒಂದು 2ರಿಂದ 3 ಸಲ ಅಂತೂ ಯೂಸ್ ಮಾಡ್ಬೋದು. ಒಂದು 15 ಡೇಸ್ವರೆಗೂ ಕೂಡ ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಡ್ಬೋದು. ಆಚೆಗಡೆ ಹಾಗೆ ಇಡ್ತೀನಿ ಅಂದರೆ ಅದನ್ನು ಕೂಡ ಒಂದು 2 ವಾರದವರೆಗೂ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇನ್ನು ಅವರು ತಿರುಪತಿಯಿಂದ ಬಂದಾದಮೇಲೆ ತಂದಿದ್ದಂಥ ಪ್ರಸಾದಕ್ಕೆಲ್ಲ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ದೇವ್ರ ಮನೆಯೆಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೊತಾ ಇದ್ದೀನಿ. ಮೊನ್ನೆ ಆಗಿದ್ದ ಹೂವನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಬೇರೆ ಹೂವೆಲ್ಲ ಇಟ್ಟು ಪ್ರಸಾದಕ್ಕೆ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಯಾರಿಗಾದ್ರು ಕೊಡೋದಿದ್ದರೆ ಕೊಡುವಂಥದ್ದು. ನಾವು ಯಾವಾಗಲೂ ಇದೇ ಥರ ಮಾಡೋದು. ಅವಾಗಿಂದನೂ ಕೂಡ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಂದರೆ ಫಸ್ಟು ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಕೊಡೋದು.
ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದನ ಎಲ್ಲ ನೋಡೇ ಇರ್ತೀರ. ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ. ಪ್ರಸಾದ ಎಲ್ಲ ನೀಟಾಗಿ ಪೂಜೆ ಮಾಡಿಬಿಟ್ಟು ನಾನು ಎಲ್ಲ ಒಳಗಡೆ ಎಲ್ಲ ಜಾಸ್ತಿ ಅರಿಶಿನ ಕುಂಕುಮ ಆ ಥರ ಎಲ್ಲ ಹಾಕೋಕ್ಕೆ ಹೋಗಿಲ್ಲ. ಸ್ವಲ್ಪ ಹೂದ ಮೇಲೆ ಅದೇ ಸ್ವಲ್ಪ ಸ್ವಲ್ಪ ಹೂವು ಅರಿಶಿನ ಕುಂಕುಮ ಹಾಕಿ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ. ಸ್ವಲ್ಪ ಯಾರಿಗಾರು ಕೊಡೋದಿದ್ದರೆ ಹಾಗೆ ಕೊಡಬಾರ್ದು ಅಂತ ಹೇಳಿ ಅಷ್ಟೇನೆ ಈ ಥರ ಪೂಜೆ ಮಾಡಿಬಿಟ್ಟು ದೇವರಿಗೆ ಪ್ರಸಾದನ ಕೊಟ್ಟರೆ ಆಯಿತು ಅಂತ ಹೇಳಿ. ಆಚೆನೂ ಕೂಡ ನೀಟಾಗಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ನಡುವೆ ಜಾಸ್ತಿ ರಂಗೋಲಿ ಎಲ್ಲ ಬಿಡೋಕೆ ಹೋಗಲ್ಲ, ಯಾಕೆ ಅಂತಂದರೆ ನನ್ನ ಮಗಳು ಹೆಂಗಿದ್ರು ಅಳಿಸ್ತಾಳೆ ಅಂತ ಗೊತ್ತು. ಹಾಗಾಗಿ ಜಾಸ್ತಿ ಎಲ್ಲ ಬಿಟ್ಕೊಂಡು ಹೋಗಲ್ಲ, ಸಣ್ಣದಾಗಿ ಲೈಟಾಗಿ ಬಿಟ್ಟಿರ್ತೇನೆ ಅಷ್ಟನ್ನೇ.